ನೋಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ FIR ದಾಖಲಿಸಬೇಕು ಅಂತ ಹೇಳಿ ಈಗಾಗಲೇ ಜನಪ್ರತಿನಿಧಿಗಳ ಕೋರ್ಟ್ ಆದೇಶ ಕೊಟ್ಟಾಗಿದೆ. ಆದ್ರೆ ಯಾಕೆ ಡಿಲೇ ಆಗ್ತಿದೆ, ವಿಳಂಬ ಆಗ್ತಿರೋದು ಯಾಕೆ? ಕಳೆದ 2 ದಿನಗಳಿಂದ ನೀವು ನೋಡ್ತಾನೆ ಇದ್ರಿ, ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತೇಳಿ ಎಲ್ಲ ಸುದ್ದಿ ಬರ್ತಾನೆ ಇತ್ತು. ಕಡೆಗೆ ಜನಪ್ರತಿನಿಧಿಗಳ ಕೋರ್ಟ್ ಆದೇಶ ಮಾಡಿದ ನಂತರ ಅಂತೂ ಇನ್ನೇನು ಆಗೇ ಬಿಡುತ್ತೆ, ಇವತ್ತು ಬೆಳಗ್ಗೆನೆ ಆಗುತ್ತೆ ಅನ್ನೋ ಚರ್ಚೆ ಎಲ್ಲ ಇತ್ತು. ಆದ್ರೆ ಆಗ್ಲಿಲ್ಲ. ಯಾಕೆ ಡಿಲೇ ಆಯ್ತು? ಡಿಲೇ ಮಾಡ್ತಿರೋದು ಯಾರು? ಏನಾದ್ರು ಉದ್ದೇಶಪೂರ್ವಕವಾಗಿ ಡಿಲೇ ಆಗ್ತಾ ಇದೆಯಾ ಅಥವಾ ಏನ್ ನಡೀತಾ ಇದೆ? ಯಾವ ಕಾರಣಕ್ಕಾಗಿ ಇನ್ನೂ FIR ದಾಖಲಾಗಿಲ್ಲ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇರೋದು, ಹಾಗಾದ್ರೆ ಸಿದ್ದರಾಮಯ್ಯನವರ ವಿರುದ್ಧ FIR ಆಗುತ್ತಾ? ಆಗೋದಾದ್ರೆ ಯಾವಾಗ? ಇವತ್ತು ಬೆಳಗ್ಗೆನೆ ಆಗುತ್ತೆ ಅಂತ ಇತ್ತಲ್ಲ, ಯಾಕೆ ಆಗಿಲ್ಲ ಇನ್ನು ಕೂಡ? ಡಿಲೇ ಆಗ್ತಿರೋದು ಯಾಕೆ? ಇವೆಲ್ಲ ಸಹಜವಾಗಿ ಕಾಡ್ತಾ ಇರುವಂತ ಪ್ರಶ್ನೆಗಳು. ನೋಡಿ, ಯಾವಾಗ ಜನಪ್ರತಿನಿಧಿಗಳ ಕೋರ್ಟ್ ಈ ರೀತಿ ಪ್ರಕರಣ ದಾಖಲಿಸಬೇಕು ಅನ್ನುವಂಥ ಆದೇಶವನ್ನು ಕೊಡ್ತು, ತನಿಖೆ ನಡೆಸಬೇಕು ಅಂತ ಹೇಳ್ತು, 3 ತಿಂಗಳ ಒಳಗಾಗಿ ಡಿಸೆಂಬರ್ 24ರ ಒಳಗಾಗಿ ರಿಪೋರ್ಟನ್ನು ಸಬ್ಮಿಟ್ ಮಾಡಬೇಕು ಅಂತ ಹೇಳ್ತು. ಅದಾದ ಕೂಡಲೇ ನೆಕ್ಸ್ಟ್ ಬಂದಿದ್ದೆ, ಹಾಗಾದ್ರೆ ಸಿದ್ದರಾಮಯ್ಯ ವಿರುದ್ಧ FIR ಆಗುತ್ತಾ, ಯಾವಾಗ ಆಗುತ್ತೆ, ಅರೆಸ್ಟ್ ಆಗ್ತಾರಾ, ಈ ಎಲ್ಲ ಪ್ರಶ್ನೆಗಳು ಬಂತು. ಸೊ ಸಹಜವಾಗಿ ಅಲ್ಲಿನ ಸರ್ಟಿಫೈಡ್ ಕಾಪಿ, ಆರ್ಡರ್ ಕಾಪಿ ಏನಿರುತ್ತೆ ಅದನ್ನ ತೆಗೆದುಕೊಂಡು ಹೋಗಿ SP ಅವ್ರ ಕೈಗೆ ಸಿಕ್ಕ ನಂತರ ಅವರು ಲೋಕಾಯುಕ್ತ SP TJ Udesh ಅವರು ಪ್ರಕರಣ ದಾಖಲಿಸಬೇಕು, FIR ಮಾಡಬೇಕು ಅಂತ ಇತ್ತು. ಆದರೆ ಇವತ್ತು ಸ್ನೇಹಮಯಿ ಕೃಷ್ಣ ಅಲ್ಲಿಗೆ ಹೋಗಿದ್ರು, ಅವರು ಆಪಾದನೆ ಮಾಡ್ತಾ ಇದ್ರು, TJ Udesh ಅವರು ಫೋನೇ ತಗೋತಾ ಇಲ್ಲ, ನಮ್ಮ ಕೈಗೆ ಸಿಗ್ತಾ ಇಲ್ಲ, DYSP phone ಮಾಡಿದ್ರು ಕೂಡ ರಿಸೀವ್ ಮಾಡ್ತಾ ಇಲ್ಲ, ನಾವು ಸರ್ಟಿಫೈಡ್ ಕಾಪಿ ತಗೊಂಡು ಬಂದಿದ್ದೀವಿ, FIR ದಾಖಲಿಸಬೇಕು ಅಂತೆಲ್ಲ ಆಪಾದನೆ ಅವ್ರು ಮಾಡ್ತಾ ಇದ್ರು. ಆದರೆ ವಾಸ್ತವ ಏನು ಅಂದರೆ, ನೋಡಿ, TJ Udesh ಅವರು ಇನ್ಸ್ಪೆಕ್ಟರ್ ಜೊತೆ ಸ್ವತಃ ಅವರೇ ಈ ತೀರ್ಪಿನ ಪ್ರತಿಯನ್ನ, ಸರ್ಟಿಫೈಡ್ ಕಾಪಿನ ತಗೊಳ್ಳೋಕೆ ಬೆಂಗಳೂರಿಗೆ ಬಂದಿದ್ದಾರೆ. ಬೆಂಗಳೂರಿಗೆ ಬಂದು ಲೋಕಾಯುಕ್ತ ಕೋರ್ಟ್ಗೆ ತೆರಳಿ ತೀರ್ಪಿನ ಪ್ರತಿಯನ್ನ, ಅಧಿಕೃತ ಪ್ರತಿಯನ್ನ ಪಡೆದುಕೊಂಡು ಅದರಲ್ಲಿ ಏನೆಲ್ಲ ಮಾಹಿತಿ ಇದೆ ಕಂಪ್ಲೀಟ್ ಡೀಟೇಲ್ಸ್ ನೋಡ್ಬೇಕಲ್ಲ, ಪೂರ್ತಿ ತೀರ್ಪನ್ನ ಓದ್ಬೇಕಲ್ಲ, ಅದನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಲೋಕಾಯುಕ್ತರ ಜೊತೆಯೂ ಕೂಡ, ಯಾಕಂದ್ರೆ ಇಡೀ ರಾಜ್ಯದ ಗಮನ ಸೆಳೆದಿರುವಂತಹ ಅತ್ಯಂತ ಮಹತ್ವದ ಪ್ರಕರಣ ಇದು. ಸೊ ಹತ್ತಾರು ಪ್ರಶ್ನೆಗಳು ಬರ್ತಾ ಇರುತ್ತೆ, ಹತ್ತಾರು ಆಯಾಮಗಳಿರುತ್ತೆ, ಹತ್ತಾರು ದಿಕ್ಕಿನಿಂದ ನೋಡ್ತಾ ಇರ್ತಾರೆ. ಹೀಗಾಗಿ ಏಕಾಏಕಿ ತಾವೇ ಎಲ್ಲವನ್ನೂ ಮಾಡುವ ಬದಲು ಲೋಕಾಯುಕ್ತರೇನಿದ್ದಾರೆ ಅವ್ರ ಹತ್ರ ಹೋಗಿ ಪಾಟೀಲರನ್ನ ಭೇಟಿಯಾಗಿ ಅವರ ಜೊತೆ ಮಾತುಕತೆ ನಡೆಸಿ ಅವರ ಸಲಹೆಯನ್ನ ಪಡೆದು ಮುಂದುವರಿಯುವಂತ ತೀರ್ಮಾನಕ್ಕೆ ಬಂದಿದ್ದಾರೆ ಅನ್ನುವಂಥದ್ದು. ಈಗ ಅವರು ಸರ್ಟಿಫೈಡ್ ಕಾಪಿನ ಪಡ್ಕೊಂಡಿದ್ದಾರೆ. ಪಡ್ಕೊಂಡು ಅದನ್ನ ಕಂಪ್ಲೀಟ್ ಡೀಟೇಲ್ ಆಗಿ ರೀಡ್ ಮಾಡ್ತಾರೆ, ಏನೇನಿದೆ, ಏನ್ ಡೈರೆಕ್ಷನ್ ಕೊಟ್ಟಿದ್ದಾರೆ ನೋಡಿ. ಒಂದು ಕಡೆ ಈಗ ಜನಪ್ರತಿನಿಧಿಗಳ ಕೋರ್ಟ್ ಏನು ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ, ಅದ್ರ ಪ್ರಕಾರ ಪ್ರಕರಣ ದಾಖಲಿಸ್ತಾರೆ. ಆದ್ರೆ ಪ್ರಕರಣ ದಾಖಲಿಸುವ ಮುನ್ನ ಮೊನ್ನೆ ಹೈಕೋರ್ಟ್ ಕೊಟ್ಟಂತ ತೀರ್ಪು ಹಾಗೂ ನಿನ್ನೆ ಜನಪ್ರತಿನಿಧಿಗಳ ಕೋರ್ಟ್ ಕೊಟ್ಟಂತ ತೀರ್ಪು ಎರಡನ್ನೂ ಕೂಡ ಸ್ಟಡಿ ಮಾಡ್ತಾರೆ, ಡೀಟೇಲ್ ಆಗಿ ಹೋಗ್ತಾರೆ. ಏನ್ ಹೇಳಿದ್ದಾರೆ, ನಾವು ಯಾವ್ಯಾವ ಸೆಕ್ಷನ್ಗಳನ್ನ ಹಾಕಬೇಕು. ಈಗ 8 ಸೆಕ್ಷನ್ ಬರುತ್ತೆ, ಆಯ್ತಾ? ಈಗ ಪ್ರಕರಣ ದಾಖಲಿಸಿ ಅಂತ ಹೇಳಿದ್ದು CrPC section 156/3 ಪ್ರಕಾರ ಹೇಳಿದ್ದಾರೆ. ಸೊ ಅದರ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿ ಸುಮಾರು 8-10 ಸೆಕ್ಷನ್ಗಳು ಬರುತ್ತೆ ಅದರಲ್ಲಿ. ಆದರೆ ಅದನ್ನ ಆ ಸೆಕ್ಷನ್ಗಳನ್ನೆಲ್ಲ ಹಾಕುವ ಮುನ್ನ ಸ್ಟಡಿ ಮಾಡಬೇಕಲ್ಲ, ಆ ಕೆಲಸಕ್ಕಾಗಿ ಸ್ವತಃ SP TJ Udesh ಅವರೇ ಸರ್ಟಿಫೈಡ್ ಕಾಪಿನ ಪಡ್ಕೊಳ್ತಾ ಇದ್ದಾರೆ. ಸೊ ಅವರು ಆ ಪ್ರತಿಯನ್ನು ಪಡ್ಕೊಂಡು ನೋಡಿ, ಹಾಗಾದ್ರೆ ಯಾವಾಗ ಆಗ್ಬೋದು ಈಗ ಅದೆಲ್ಲ ಸ್ಟಡಿ ಮಾಡಿ ಮಾಡೋದು ಯಾವಾಗ? ಕೆಲವರೆಲ್ಲ ಪ್ರಶ್ನೆ ಮಾಡ್ತಾ ಇದ್ರು, ಈಗ ನಾಳೆ ಒಂದಿನ ತಳ್ಬಿಟ್ರೆ ಆಮೇಲೆ ಶನಿವಾರ ಭಾನುವಾರ ಅಲ್ಲಿ ಮುಂದಕ್ಕೆ ಹೋಗುತ್ತಾ? ನೋ, ಹಾಗೆಲ್ಲ ಆಗೋದಿಲ್ಲ, ಆಯ್ತಾ? ಇದು ಅವರು ಮಾಡ್ತಿರೋದು ಪೊಲೀಸಿಂಗ್. ಲೋಕಾಯುಕ್ತ SP ಅವರು, ಲೋಕಾಯುಕ್ತರು ಶನಿವಾರ ಭಾನುವಾರ ರಜಾ ದಿನ ಅಂತ ನೋಡ್ತಾ ಕೂರೋದಿಲ್ಲ. ಇಂಥ ಪ್ರಕರಣಗಳನ್ನ ದಾಖಲಿಸುವ ಸಂದರ್ಭದಲ್ಲಿ ಅದು ಕೂಡ ಇಡೀ ರಾಜ್ಯದ ಗಮನ ಸೆಳೆದಿರುವಂತಹ ಪ್ರಕರಣ ಇದು. ಹೀಗಾಗಿ ಅವರು ಲೋಕಾಯುಕ್ತರ ಜೊತೆ ಕೂಡ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ಆಧರಿಸಿ ಯಾವಾಗ ಬೇಕಾದ್ರೂ ಆಗ್ಬೋದು. FIR ಯಾವಾಗ ಆಗುತ್ತೆ ಅಂತ ನೀವು ಕೇಳೋದಾದ್ರೆ ಯಾವಾಗ ಬೇಕಾದ್ರೂ ಆಗ್ಬೋದು. ಇವತ್ತು ರಾತ್ರಿಯೇ ಆಗ್ಬೋದು, ಮಧ್ಯರಾತ್ರಿ ಬೇಕಾದ್ರೂ ಆಗ್ಬೋದು, ನಾಳೆಯೂ ಆಗ್ಬೋದು. There is chance. ಆದರೆ ಒಂದು ನೀವು ಗಮನಿಸಬೇಕು, ಒಂದು ಟ್ವಿಸ್ಟ್ ಇದೆ. ವಿಳಂಬ ತಂತ್ರ ಎಲ್ಲ ಅದಕ್ಕೂ ಆಗ್ತಾ ಇದೆಯಾ ಗೊತ್ತಿಲ್ಲ. ಏನಂದ್ರೆ ನಾಳೆ ಏನ್ ಮಾಡ್ತಾರೆ ಸಿದ್ದರಾಮಯ್ಯನವರು, ಡಬಲ್ ಬೆಂಚ್ಗೆ ಮೂವ್ ಮಾಡ್ತಾರೆ. ಡಬಲ್ ಬೆಂಚಿಗೆ ಮೂವ್ ಮಾಡಿಬಿಟ್ಟು ಅವರು ಏಕಸದಸ್ಯ ಪೀಠದ ತೀರ್ಪಿಗೂ ಸ್ಟೇ ಕೇಳ್ತಾರೆ, ಜನಪ್ರತಿನಿಧಿಗಳ ಕೋರ್ಟ್ ಕೊಟ್ಟಿರುವಂಥ ತೀರ್ಪಿಗೂ ಕೂಡ ಸ್ಟೇ ಕೇಳ್ತಾರೆ. ಸೊ ತೀರ್ಪಿನಲ್ಲಿ ಲೋಪ ಇದೆ ಅನ್ನುವಂಥ ಅಂಶವನ್ನು ಮುಂದಿಟ್ಟು ಅವರು ಸ್ಟೇ ಕೇಳ್ತಾರೆ. ಸೊ ಆ ಸ್ಟೇ ಸಿಗುತ್ತಾ ಇಲ್ವಾ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ನಾಳೆ ಏನಾದರೂ ಬೆಳಗ್ಗೆನೆ ಅದನ್ನ ಹಿಯರ್ ಮಾಡಿಬಿಟ್ಟು ಒಂದು ವೇಳೆ ಸ್ಟೇ ಕೊಟ್ರೆ ಆಗ FIR ಆಗದೆ ಇರ್ಬೋದು, ಆ ಸಾಧ್ಯತೆಯು ಕೂಡ ಇರುತ್ತೆ. ಏಕೆಂದ್ರೆ ಏನ್ ಬೇಕಾದ್ರೂ ಆಗ್ಬೋದು ಇದರಲ್ಲಿ. ಯಾಕಂದ್ರೆ ಕೋರ್ಟ್ಗೆ ಸಂಬಂಧಪಟ್ಟದ್ದು, ಕಾನೂನಿಗೆ ಸಂಬಂಧಪಟ್ಟದ್ದು. ಒಂದು ಜಡ್ಜ್ಮೆಂಟು ಈಗ ಇನ್ನೊಂದು ಡಬಲ್ ಬೆಂಚಿಗೆ ಹೋಗಿ ಅಲ್ಲಿ ಹಿಯರ್ ಮಾಡೋವರೆಗೂ ಈ ಜಡ್ಜ್ಮೆಂಟೇ ಫೈನಲ್. ಅಲ್ಲಿ ಹಿಯರ್ ಮಾಡಿದ ನಂತರ ಅಲ್ಲೇನಾದ್ರು ಮಧ್ಯಂತರ ಆದೇಶ ಕೊಟ್ಟರೆ ಅದಾಗುತ್ತೆ, ಅವಾಗ ಮುಂದೆ ಬರುತ್ತೆ. ಸೊ ಆ ಕಾರಣಕ್ಕಾಗಿ ಬಹುಶಃ ಒಂದು ಕಡೆ ವಿಳಂಬ ತಂತ್ರ ಅನುಸರಿಸ್ತಾ ಇದ್ದಾರಾ ಅನ್ನೋ ಪ್ರಶ್ನೆಯೂ ಕಣ್ಮುಂದೆ ಇದೆ. ಜೊತೆಗೆ ಸ್ವತಃ TJ Udesh ಅವರೇ, ಲೋಕಾಯುಕ್ತ SP ಅವರೇ ಬೆಂಗಳೂರಿಗೆ ಬಂದು ಜನಪ್ರತಿನಿಧಿಗಳ ಕೋರ್ಟ್ಗೆ ಹೋಗಿ ಅಲ್ಲಿ ಸರ್ಟಿಫೈಡ್ ಕಾಪಿನ ಪಡ್ಕೊಂಡು ಲೋಕಾಯುಕ್ತರ ಹತ್ರ ಹೋಗಿ ಲೋಕಾಯುಕ್ತರ ಜೊತೆಯೂ ಚರ್ಚೆ ಮಾಡಿ ಎಲ್ಲ ಮಾಡ್ತಿರೋದ್ರಿಂದ ನೋಡಿದ್ರೆ, ಅಂದ್ರೆ ಅವ್ರು ಏನೆಲ್ಲ ಎಚ್ಚರಿಕೆಯನ್ನು ವಹಿಸಬೇಕು, ಯಾಕಂದ್ರೆ ಇಡೀ ರಾಜ್ಯದ ಗಮನ ಸೆಳೆದಿರುವಂತಹ ಒಂದು ಹೈ ಪ್ರೊಫೈಲ್ ಕೇಸ್ ಅಂತಾರಲ್ಲ, ಆ ರೀತಿ ಇರೋದ್ರಿಂದ ಸಹಜವಾಗಿ ಅವರು ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ.
ಆದರೆ ನಾಳೆ ಗೊತ್ತಾಗುತ್ತೆ ಇದ್ರದ್ದೇನು ಕತೆ ಅಂತ ಹೇಳಿ. ನಾಳೆ ಡಬಲ್ ಬೆಂಚಿಗೆ ಮೂವ್ ಆದ ನಂತರ ಅಲ್ಲೇನಾದ್ರು ಸಿದ್ದರಾಮಯ್ಯನವ್ರಿಗೆ ಮಧ್ಯಂತರ ಆದೇಶ ಸಿಕ್ಕರೆ, ಸ್ಟೇ ಸಿಕ್ಕರೆ ಬೇರೆದೇ ಟರ್ನ್ ತೆಗೆದುಕೊಳ್ಳುತ್ತೆ. ಇಲ್ಲದೆ ಹೋದ್ರೆ FIR ಆಗುತ್ತೆ. FIR ಆದ ನಂತರ ಎನ್ಕ್ವೈರಿ ಆಗ್ಬೇಕಾಗುತ್ತೆ. ಎನ್ಕ್ವೈರಿ ಆಗ್ಬೇಕು ಅಂದ್ರೆ ಸಿದ್ದರಾಮಯ್ಯನವ್ರ ಸ್ಟೇಟ್ಮೆಂಟ್ ತಗೋಬೇಕು. ಅವರ ಸ್ಟೇಟ್ಮೆಂಟ್ ತಗೋಬೇಕು ಅಂದ್ರೆ ಅವ್ರನ್ನ ವಶಕ್ಕೆ ಪಡಿಬೇಕಾಗಬಹುದು. ಅದು ಇನ್ವೆಸ್ಟಿಗೇಷನ್ ಆಫೀಸರ್ ತೀರ್ಮಾನ ಮಾಡ್ತಾರೆ, ಅದು IO ವಿವೇಚನೆಗೆ ಬಿಟ್ಟಂತ ವಿಚಾರ. ಆದರೆ ಏನಾದರೂ ಈ ಪ್ರಕರಣದಲ್ಲಿ ಬಂಧಿಸಲೇಬೇಕಾ ಅಥವಾ ಬಂಧಿಸಬಹುದಾ ಅಂದ್ರೆ ಕಾನೂನಿನ ಪ್ರಕಾರ ಬಂಧಿಸಲಿಕ್ಕೆ ಅವಕಾಶ ಇದೆ ಅಗತ್ಯ ಇದ್ರೆ. ಹಾಗಂತೇಳಿ ಬಂಧಿಸಲೇಬೇಕು ಅಂತನೂ ಅಲ್ಲ, ಬಂಧಿಸಲೇಬಾರದು ಅಂತನೂ ಅಲ್ಲ. ಅಗತ್ಯ ಇದೆ ಅನಿಸೋದಾದ್ರೆ ಆಗ ಇನ್ವೆಸ್ಟಿಗೇಷನ್ ಆಫೀಸರ್ ಬಂಧನಕ್ಕೆ ಒಳಪಡಿಸಬಹುದು, ಬಂಧನಕ್ಕೆ ಒಳಪಡಿಸಿಯೂ ವಿಚಾರಣೆ ಮಾಡಬಹುದು ಅನ್ನೋದು ಕಾನೂನು. ಸೊ ಆ ದೃಷ್ಟಿಯಿಂದ ಇದು ನೋಡಬೇಕಾಗುತ್ತೆ. ಬಹುಶಃ ನಾಳೆ FIR ದಾಖಲಾದ ನಂತರ, ಒಂದು ವೇಳೆ ನಾಳೆ FIR ದಾಖಲಾದರೆ, ನಾಳೆಯೇ ಆದರೆ ಅಥವಾ ಇವತ್ತು ರಾತ್ರಿ ಆಗುತ್ತೋ ಗೊತ್ತಿಲ್ಲ, ಯಾವಾಗಲೇ FIR ದಾಖಲಾದರೂ ಕೂಡ ಆ FIR ನಲ್ಲಿ ಯಾವ್ಯಾವ ಸೆಕ್ಷನ್ಗಳನ್ನ ಉಲ್ಲೇಖಿಸ್ತಾರೆ, ಅದಾದ ನಂತರ ಇನ್ವೆಸ್ಟಿಗೇಷನ್ ಶುರು ಮಾಡೋದು. ಆ ಇನ್ವೆಸ್ಟಿಗೇಷನ್ನ ಭಾಗವಾಗಿ ಈಗ ಒಂದ್ ವೇಳೆ ಸಿದ್ದರಾಮಯ್ಯನವರು A1 ಆದ್ರು ಅಂತ ಅನ್ಕೊಳ್ಳಿ, ಅಕ್ಯೂಸ್ಡ್ ನಂಬರ್ 1 ಆದ್ರು ಅಂತ ಅನ್ಕೊಳ್ಳಿ, ಆಗ ಅವರ ವಿಚಾರಣೆಯನ್ನು ಆರಂಭ ಮಾಡುವಾಗ ತೀರ್ಮಾನ ಮಾಡ್ತಾರೆ, ಅವ್ರನ್ನ ವಶಕ್ಕೆ ಪಡೆಯಬೇಕೇ, ಅವ್ರನ್ನ ಬಂಧನಕ್ಕೆ ಒಳಪಡಿಸಬೇಕೇ ಬೇಡವೇ, ಆಗ ಆ ವಿಚಾರ ಬರೋದು. It's too early. ಅದು FIR ಆದ ನಂತರವೇ ನಿಮಗೆ ಗೊತ್ತಾಗೋದು, ವಿಚಾರಣೆ ಶುರು ಆದ ನಂತರ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಇದೆಲ್ಲದರ ಮೂಲ ಇರೋದು ಯಾವ್ದ್ರಲ್ಲಿ? FIR ಅಲ್ಲಿ. FIR ಯಾಕೆ ಡಿಲೇ ಆಗ್ತಿದೆ ಅನ್ನೋದನ್ನ ನಾನು ನಿಮ್ಗೆ ಹೇಳಿದ್ದೀನಿ. FIR ಆದ ನಂತರ ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯ, ಕಾನೂನಿನ ಸಂಘರ್ಷ ಎಲ್ಲವೂ ತೀರ್ಮಾನ ಆಗುತ್ತೆ. ನಿಮ್ಮ ಪ್ರಕಾರ FIR ದಾಖಲಾದ ನಂತರ ಸಿದ್ದರಾಮಯ್ಯನವರು ಸಂಕಷ್ಟಕ್ಕೆ ಸಿಲುಕ್ತಾರೆ ಅನ್ಸುತ್ತಾ? ರಾಜೀನಾಮೆ ಕೊಡಲೇಬೇಕಾದಂತ ಅನಿವಾರ್ಯತೆ ಬರುತ್ತೆ ಅನ್ಸುತ್ತಾ? ಅಥವಾ ಇಲ್ಲ, FIR ಆದ್ರೂ ಕೂಡ ಈಗ ಅಧಿಕಾರದಲ್ಲಿರೋದ್ರಿಂದ, ಅಧಿಕಾರದ ಕೇಂದ್ರ ಬಿಂದು ಆಗಿರೋದ್ರಿಂದ, ಹೈಕಮಾಂಡ್ ಬೆಂಬಲ ಇರೋದ್ರಿಂದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿಯೇ ಮುಂದುವರಿತಾರೆ, ಇನ್ವೆಸ್ಟಿಗೇಷನ್ ಮುಗಿಯೋವರೆಗೂ, ತನಿಖೆ ಸಂಪೂರ್ಣ ಆಗೋವರೆಗೂ ಅವರು ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗೆ ಇಳಿಯೋಲ್ಲ ಅಂತ ನೀವು ಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.